Varthur Santhosh ಮತ್ತು ಬೆಂಕಿ ಜೋಡಿ ಅದ್ಭುತವಾದಂತ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಪ್ರತಿಯೊಬ್ಬರು ಸಹ ನೋಡ್ಲೇಬೇಕು. ಏನಪ್ಪಾ ಅಂದ್ರೆ ಇದೀಗ Varthur Santhosh ಮತ್ತು ಬೆಂಕಿ Thanisha ಇದೇ ಯುಗಾದಿ ಹಬ್ಬದ ದಿವಸ ಕಾಣಿಸ್ಕೊಳ್ತಾ ಇದ್ದಾರೆ. ಅದು ಟಿವಿಲಿ. ಎಸ್ ಹೌದು, ಟಿವಿಗೆ ಮತ್ತೊಮ್ಮೆ ಎಂಟ್ರಿ ಕೊಡ್ತಾ ಇದ್ದಾರೆ, ರೀ ಎಂಟ್ರಿ ಅಂತ ಹೇಳ್ಬೋದು. ಲಾಸ್ಟ್ ಟೈಮ್ ಕೂಡ ಬಂದಿದ್ರು ಕಳೆದ ವಾರ. ಇದೀಗ ಮತ್ತೊಮ್ಮೆ Varthur Santhosh ಬೆಂಕಿ Thanisha ಬರುತ್ತಿದ್ದು ಬಹಳಷ್ಟು ಜನಕ್ಕೆ ಒಂದು ಖುಷಿ ತರಿಸಿದೆ. ವರ್ತೂರ್ ಮತ್ತು ಬೆಂಕಿ Thanisha ಮತ್ತೊಮ್ಮೆ ಡ್ಯಾನ್ಸ್ ಮಾಡ್ತಾರೆ, ಮೋಜು ಮಸ್ತಿ ಪರ್ಫಾರ್ಮೆನ್ಸ್ ಎಲ್ಲವನ್ನೂ ಕೂಡ ಮಾಡ್ತಾರೆ. ಕಲರ್ಫುಲ್ ಯುಗಾದಿ ಅಂತ ಒಂದು ಕಾರ್ಯಕ್ರಮ ಮತ್ತೊಮ್ಮೆ ಟಿವಿ ನೋಡಬಹುದು. ಈ ಸತಿ ಒಂದು ಕಲರ್ಸ್ ಕನ್ನಡದಲ್ಲಿ, ಹೋದ್ ಸತಿ ಸ್ಟಾರ್ ಸುವರ್ಣದಲ್ಲಿ ಜಾಕ್ಪಾಟ್ ಕಾರ್ಯಕ್ರಮಕ್ಕೆ ಬಂದಿದ್ರು ವರ್ತೂರ್. ಇದೀಗ ಈ ಸತಿ ಒಂದು ಕಲರ್ಸ್ ಕನ್ನಡದಲ್ಲಿ ಇದರಲ್ಲಿ ಬರ್ತಾ ಇದ್ದಾರೆ. ಕಲರ್ಫುಲ್ ಯುಗಾದಿ ಅಂತ ಒಂದು ಯುಗಾದಿ ಹಬ್ಬಕ್ಕೆ ಒಂದು ಸಂಭ್ರಮಕ್ಕೆ Varthur Santhosh ಬೆಂಕಿ Thanisha ಸೇರಿದಂತೆ ನಮ್ರತಾ ಸೇರಿದಂತೆ ಪ್ರತಿಯೊಬ್ಬರು ಕೂಡ ಒಟ್ಟಿಗೆ ಸೀರಿಯಲ್ ತಂಡದವರ ಜೊತೆ ಸೇರಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್, ಬೇರೆ ಬೇರೆ ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ ಗಳು ಕೂಡ ಸೇರ್ತಾರೆ. ಸೊ ಅವರ ಜೊತೆ ಸೇರಿ ಇದೀಗ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದ್ದಾರೆ Varthur Santhosh ಅವರು. ನಿಜಕ್ಕೂ ಕೂಡ ಒಂದು ಗುಡ್ ನ್ಯೂಸ್ ಮತ್ತೆ ನಿಜಕ್ಕೂ ಖುಷಿಯ ವಿಚಾರ ಅಲ್ವಾ? Varthur Santhosh ಮತ್ತು ಬೆಂಕಿ Thanisha ಅವರನ್ನ ನೋಡ್ಬೇಕು ಅಂತ ಜನ ತುಂಬಾನೇ ಇಷ್ಟಪಡ್ತಿರ್ತಾರೆ. ಅದೇ ರೀತಿ ಈ ಒಂದು ಟೈಮ್ ಅಲ್ಲಿ ಈ ರೀತಿಯ ಒಂದು ಗುಡ್ ನ್ಯೂಸ್ ಸಿಕ್ಕಿದ್ರೆ ಯಾರಿಗೆ ತಾನೇ ಖುಷಿ ಆಗೋದಿಲ್ಲ ಹೇಳಿ? ಪ್ರತಿಯೊಬ್ರು ಕೂಡ ಖುಷಿ ಪಡ್ತಾರೆ. ಜೊತೆಗೆ ಎಲ್ಲರೂ ಕೂಡ ವಿಶ್ ಮಾಡಿದ್ದಾರೆ, ಬಹಳಷ್ಟು ರೀತಿಯಲ್ಲಿ ಖುಷಿ ಪಟ್ಟಿದ್ದಾರೆ. ನಿಜಕ್ಕೂ ಕೂಡ ಹ್ಯಾಪಿಯ ಒಂದು ವಿಚಾರ ಅಂತ ಹೇಳ್ಬೋದು. ನಿಮ್ಗೆ ಅನಿಸುತ್ತೆ? ನೀವು ಕೂಡ ಇಷ್ಟಪಡ್ತೀರಾ? ನಿಮ್ಗೂ ಕೂಡ ಇಷ್ಟ ಕಮೆಂಟ್ ಮಾಡಿ ತಪ್ಪದೇ ತಿಳಿಸಿ. ಹಾಗೆ ಪ್ರತಿಯೊಬ್ಬರಿಗೂ ಕೂಡ ಒಂದು ವಿಚಾರವನ್ನ ಕೂಡ ಶೇರ್ ಮಾಡಿ. ಅಶ್ವಿನಿ ಮೇಡಮ್ ನಿಮ್ಗೂ ಕೂಡ.